Agni, forever on fire.
Tea shop ಒಂದರ ಬಳಿ ಬೃಹತ್ ಗಾತ್ರದ ಹೆಬ್ಬಾವೊಂದು ಕಾಣಿಸ್ಕೊಂಡ್ಬಿಟ್ಟಿದೆ. ಬೃಹತ್ ಗಾತ್ರದ ಹೆಬ್ಬಾವನ್ನ ಕಂಡು ಅಲ್ಲಿದ್ದಂತಹ ಸ್ಥಳೀಯರು ಬೆಚ್ಚಬಿದ್ಬಿಟ್ಟಿದ್ದಾರೆ. ತುಮಕೂರಿನ ಕೊರಟಗೆರೆ ಪಟ್ಟಣದ ಡಿಗ್ರಿ ಕಾಲೇಜ್ ಬಳಿ ಈ ಹೆಬ್ಬಾವು ಪ್ರತ್ಯಕ್ಷ ಆಗ್ಬಿಟ್ಟಿದೆ. ಹೆಬ್ಬಾವು ಕಾಣಿಸ್ಕೊಳ್ತಾ ಇದ್ದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಅಲ್ಲಿನ ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಉರಗ ಸಂರಕ್ಷಕ ದಿಲೀಪ್ರಿಂದ ಬೃಹತ್ ಗಾತ್ರದ ಹೆಬ್ಬಾವನ್ನ ರಕ್ಷಣೆ ಮಾಡಲಾಗಿದೆ. ಸುಮಾರು ಹನ್ನೆರಡು ಕೆಜಿ ಹತ್ತು ಅಡಿ ಉದ್ದದ ಹದಿನೈದು ವರ್ಷದ ಬೃಹತ್ ಗಾತ್ರದ ಹೆಬ್ಬಾವಂತ ಇದು. ಉರಗ ರಕ್ಷಕ ಆಗಿರುವಂತ ದಿಲೀಪ್ ಅವರು ಈ ಹಾವನ್ನ ರಕ್ಷಣೆ ಮಾಡಿದ್ದಾರೆ. ಟೀ ಶಾಪ್ ಒಂದರ ಬಳಿ ಹೆಬ್ಬಾವು ಪ್ರತ್ಯಕ್ಷ ಆಗ್ಬಿಟ್ಟಿದೆ. ಹೆಬ್ಬಾವನ್ನ ನೋಡ್ತಾ ಇದ್ದಂತೆ ಅಲ್ಲಿನ ಸ್ಥಳೀಯರು ಬೆಚ್ಚಬಿದ್ದಿದ್ದಾರೆ. ತಕ್ಷಣವೇ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರು ಅರಣ್ಯ ಅಧಿಕಾರಿಗಳೇನಿದ್ದಾರೆ, ಹೆಬ್ಬಾವು ರಕ್ಷಣೆ ಮಾಡುವಂತ ದಿಲೀಪ್ ಅವರನ್ನ ಕರ್ಕೊಂಡು ಬಂದಿದ್ದಾರೆ. ಅವರು ಈ ಹೆಬ್ಬಾವನ್ನ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದಾರೆ.
ರವಿ ವಿಡಿಯೋ ಮಾಡ್ತಿದ್ಯೇನೋ?
ಆನ್ ಮಾಡಿದ್ದೆ ಅಣ್ಣ. ಅಣ್ಣ ಆನ್ ಆಗೈತಾ?
ರ್ಯಾಂಡಿ
ಅದಿನ್ನ ಆ ಕಡೆ ತೆಗೀರಿ ದಾರ. ಇನ್ನೊಂದ್ ಸ್ವಲ್ಪ ದ- ಹಾ. ಏಯ್ ನಿಮ್ಮ ಅಮ್ಮನ್ ಬಾಯ್ತಾ.
ಜನ ಎಲ್ಲ ಕವರ ಅಲ್ಲಿ ಇರು.
ಅಣ್ಣ, ಮಬ್ಬು ಜಾಸ್ತಿ ಬತ್ತೈತಲ್ಲ ಅಣ್ಣ ಇದು.
ಏ ಹಿಂದಕ್ಕಿರೋ.
ಗೋ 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 ಅದನ್ನ ಕಿತ್ತುತ್ತೆ.
ಇಲ್ಲಿ ಒಂದ್ ಕಡ್ಡಿ ಪೀಡೆ ಕೊಡ್ರಣ್ಣ ಇಲ್ಲಿ.
ಸೌಂಡ್ ನೋಡು, ಸೌಂಡು ರವಿ ಸೌಂಡ್ ನೋಡು.
ಎಲ್ಲಿ ಕರ್ಸಿರಿ ಅವ್ರನ್ನ? ತುಮಕೂರಿಂದ ಬಂದಿರೋ.
ತುಮಕೂರಿಂದ ಬಂದ್ರಣ ಇಪ್ಪತ್ತು ನಿಮಿಷ ಒಳಗೇನೆ. ಹ್ಞೂ, ಕಲ್ಲ ಇಡ ಇತ್ತು.
ಹ್ಞೂ, ಅಲ್ಲೇ ಐತೆ.
ಇಪ್ಪತ್ತು ನಿಮಿಷ ಆಯ್ತು. ಏ ಅವ್ರ ಯಾರೋ ಅಣ್ಣ ನೋಡಿದ್ದು ನೋಡಿ, ಯಾವ ಅಣ್ಣ ಅಂತು. ನಾನು ಏ ಯಾವ ಅಲ್ವೇ ಅಣ್ಣ, ಹೋಗ್ ಬರ್ತಾ ಇರ್ತಾ ಹೋಗ್ತಾ ಇರ್ತಾ ಹೋಗೋಣ ಅಂದೆ.
ಏ ದೂರ ಬರೋಣ.
ಏ ಅಣ್ಣ ಹೆಬ್ಬಾವು ಒಂದು ಹೊಡೋದು.
ನೋಡೋಣ ಇಲ್ಲಿ.
ಹಾ, ಈಗ ಹಾಕಿದ್ರ.
ಈಗ ಹೋಗ್ತದ್ ಬಿಡ್ರಿ ಒಳಕ್ಕೆ. ಗ ಗ ಗ ಗ ಗ ಗ.
ನೋಡ್ರಿ,
ಅದು ಹೋಗಲ್ಲ ಅಣ್ಣ, ಯಾಕೋ ಬೈತಿದ್ಯಾ ನೀನ್? ಅದಕ್ಕೆ ಅದು
ಭಯಬೇಡ್ರಿ ರೀ, ಹೋಗ್ಲಿ. ಹ್ಞೂ, ಅದನ್ನೇ ಕಚ್ಕೊಂತ ಐತೆ,
ಗ ಗ ನೋಡು, ಅದಕ್ಕೆ ಅದಕ್ಕೆ ಕಚ್ಕೊಂಡೈತೆ.
ಕೈನೇ ಸುತ್ಕೊಂತ ಐತೆ.
ಈಗ ಹೋಯ್ತು ಅಷ್ಟೇ.